ಇದೇನತ್ಗೆ, ವಿರಾಟ್ನ ನೋಡ್ಕೊಳ್ಳೋದಕ್ಕೆ ಶ್ರುತಿ ಇದ್ದಾಳಲ್ಲ, ಇನ್ಯಾರು ನೋಡ್ಕೊಳ್ಬೇಕಾಗಿರೋ ಅವಶ್ಯಕತೆ ಏನಿದೆ? ಅಷ್ಟಕ್ಕೂ ಅವಳಿಲ್ ಯಾಕೆ ಇರ್ಬೇಕು?
ಹೌದತ್ತೆ, ನಾನ್ ಭಾವನ್ ನೋಡ್ಕೋತೀನಿ.
ನಾವು ಕೂಡ ಸಹಾಯ ಮಾಡ್ತೀವಲ್ಲ ಅತ್ತೆ.
ವಿರಾಟ್ಗೀಗ ಬೇಕಾಗಿರೋದು ಸೇವೆ ಮಾಡೋದಲ್ಲ, ಅವನ್ ಮನ್ಸಿಗೆ ಸಂತೋಷ ಆಗೋಂಥ ವ್ಯಕ್ತಿ ಅದು ಮಧುನೇ.
ಇದೇನತ್ತೆ, ಹಾಗಂದ್ರೆ ಅರ್ಥ ಏನು?
ನೀವ್ ಹೇಗ್ ಅರ್ಥ ಮಾಡ್ಕೊಂಡ್ರು ಅದರಿಂದ ನಂಗೇನಾಗ್ಬೇಕಾಗಿಲ್ಲ. ನನಗೆ ನನ್ನ ಮಗನ ಸಂತೋಷ ಮುಖ್ಯ, ಅವನು ಗುಣ ಆಗೋದು ಮುಖ್ಯ.
ಮಧು ಏನ್ ಚಿಕಿತ್ಸೆ ಮಾಡಲ್ವಲ್ಲ ಅತ್ತೆ?
ನನ್ನ ಮಗನ್ನ ಕಾಪಾಡಿದ್ದು ಡಾಕ್ಟರೋ ಮೆಡಿಸನ್ನೋ ಅಲ್ಲ, ಮಧು ನಂಬಿಕೆ, ಮಧು ದೀಕ್ಷೆ. ಹಾಸ್ಪಿಟಲ್ನಲ್ಲಿ ನಾವೆಲ್ಲರೂ ಡಾಕ್ಟರ್ನ ನಂಬ್ಕೊಂಡಿದ್ವಿ, ಆದ್ರೆ ಮಧು ದೇವರನ್ನ ನಂಬ್ಕೊಂಡಿದ್ಲು. ನಾವೆಲ್ಲ ವಿರಾಟ್ಗೆ ಏನಾಗ್ಬಿಡತ್ತೋ ಅಂತ ಭಯದಲ್ಲಿದ್ವಿ, ಆದ್ರೆ ಮಧು ವಿರಾಟ್ಗೆ ಏನು ಆಗ್ಬಾರ್ದು ಅಂತ ದೇವಸ್ಥಾನದಲ್ಲಿ ದೇವ್ರ ಸನ್ನಿಧಿಲಿದ್ಲು. ಈಗಾದ್ರೂ ಅರ್ಥ ಆಯ್ತಾ ಮಧು ಯಾಕಿಲ್ಲಿರ್ಬೇಕು ಅನ್ನೋದು?
ಅದ್ ಹಾಗಲ್ಲ ಅತ್ಗೆ.
ಯಾರು ಏನು ಮಾತಾಡಬೇಡಿ, ಮಧು ನಮ್ಮನೇಲೇ ಇರ್ತಾಳೆ ಅಷ್ಟೇ. ಅಮ್ಮ ಮಧು, ವಿರಾಟ್ನ ಅವನ ರೂಮಿಗೆ ಕರ್ಕೊಂಡು ಹೋಗು. ನಿಮ್ಮನೆಯಿಂದ ಲಗೇಜನ್ನ ನಾನು ತರಿಸ್ತೀನಿ. ಆಫೀಸ್ ವರ್ಕನ್ನೆಲ್ಲ ಇಲ್ಲಿಂದನೇ ಮಾಡುವಂತೆ.
ಆಯ್ತು madam.
Thank you Madhu.
Mister Devu aunty ಹೇಳಿ.
ಆ, ಆದಿ, ವಿರಾಟ್ ರಿಕವರಿ ಆಗೋ ತನಕ ಮಧು ಆಫೀಸಿಗೆ ಬರೋದಿಲ್ಲ,
ಓಕೆ ಆಂಟಿ, ಹಾಗೆ ಆಗಲಿ.
ನಮ್ಮನೇಲೇ ಇರ್ತಾಳೆ.
ಅಂದ್ರೆ ನಮ್ಮ ಅವನು ಎದ್ದು ಇನ್ ಎರಡು ದಿನದಲ್ಲಿ ಓಡಾಡ್ಬಿಡ್ತಾನೆ ಅನ್ಸುತ್ತೆ.
ಹ್ಮ್, ನೀನ್ ಹೋಗಿ ಮಧು ಲಗೇಜ್ನೆಲ್ಲ ಅವ್ರ ಮನೆಯಿಂದ ಇಲ್ಲಿಗೆ ತಂದ್ಬಿಡು.
ಓಕೆ ಆಂಟಿ, ಇವಾಗಲೇ ತಗೊಂಡ್ಬರ್ತೀನಿ.
ಆ.
ವಿರಾಟ್ ಏನೋ ದೊಡ್ಡದಾಗೆ ಪ್ಲಾನ್ ಮಾಡಿದಾನೆ ಅನ್ಸುತ್ತೆ. ಲೋ ವಿರಾಟ್, ನೀನ್ ಸುಮ್ಮನೆ ಸಾಮಾನ್ಯ ಇದನ್ನಲ್ಲ ಕಣ, ಹೇಳಿದೆಲ್ಲ ಕೆಲಸ ಮಾಡ್ಬಿಡ್ಬೇಕು, ಗೊತ್ತಾಯ್ತಾ?